ಈ ಹಿಂದೆ ಯಾವ ವಸ್ತುಗಳನ್ನು ಮಹತ್ವದ್ದೆಂದು ತಿಳಿದಿದ್ದರೋ ಅವುಗಳಲ್ಲಿ ಆಸಕ್ತಿಯೇ ಇಲ್ಲವಾಯಿತು. ಸಂಬಂಧ ಬಾಂಧವ್ಯಗಳಲ್ಲಿ, ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಕಮ್ಮಿಯಾಯಿತು. ರಮಣರು ಆಧ್ಯಾತ್ಮಿಕ ಜೀವನದ ಯಾವ ತರಬೇತಿಯೂ ಇಲ್ಲದ ಒಬ್ಬ ಶಾಲಾ ಬಾಲಕ. ಅವರಿಗೆ ಈ ಹೊಸ ಪ್ರಜ್ಞಾಸ್ಥಿತಿಗೆ ಹೊಂದಿಕೊಳ್ಳುವುದು ಸುಲಭವಾಗಿರಲಿಲ್ಲ. ಪ್ರಾಪಂಚಿಕವಾಗಿ ಮನೆಯವರೊಡನೆ, ಸ್ನೇಹಿತರೊಡನೆ ವ್ಯವಹರಿಸುತ್ತಿದ್ದರೂ ರಮಣರ ಅಂತರಂಗ ಮಾತ್ರ ಈ ಲೋಕದ ವ್ಯವಹಾರದಲ್ಲಿ ಆಸಕ್ತಿಯನ್ನು ಪೂರ್ತಿಯಾಗಿ ಕಳೆದುಕೊಂಡಿದ್ದರು. ಸದಾ ಏಕಾಂತದಲ್ಲಿರಲು ಬಯಸುತ್ತಿದ್ದರು. ಬಹಳ ಸಲ ಧ್ಯಾನ ಭಂಗಿಯಲ್ಲಿ ಕುಳಿತು ತನ್ನನ್ನು ವಶಪಡಿಸಿಕೊಂಡಿದ್ದ ಆತ್ಮಾನುಭವ ಸ್ಮರಣೆಯಲ್ಲಿ ಮುಳುಗುತ್ತಿದ್ದರು. ಮೀನಾಕ್ಷಿ ದೇವಾಲಯಕ್ಕೆ ಹೋಗಿ ಅಲ್ಲಿದ್ದ ಮೀನಾಕ್ಷಿ ನಟರಾಜ ಹಾಗೂ ಅರವತ್ಮೂರು ನಾಯ್ನಾರ್ಗಳ ಮುಂದೆ ತುಂಬ ಹೊತ್ತು ಅತ್ತಿತ್ತ ಚಲಿಸದೆ ನಿಂತು ಬಿಡುತ್ತಿದ್ರು. ಭಾವೋದ್ವೇಗದಿಂದ ಪಾರವಶರಾಗಿ ಬಿಡುತ್ತಿದ್ರು. ತಮ್ಮ ಭಕ್ತಿ ವೃದ್ಧಿಯಾಗಲಿ, ಅರವತ್ಮೂರು ನಾಯನಾರ್ಗಳಾದ ಆ ಶಿವ ಸಂತರ ಭಕ್ತಿಯಂತೆ ಪರಿಪಕ್ವಗೊಳ್ಳಲಿ, ಶಿವನ ಅನುಗ್ರಹ ಆಗಲಿ ಎಂದು ಕೆಲವು ಬಾರಿ ಪ್ರಾರ್ಥಿಸಿಕೊಳ್ಳುತ್ತಿದ್ರು.